ಹಾಂ.
ಒಂದು ಎಲ್ಲರಿಗೂ ಒಂದೊಂದು ಕೊಡ್ತೀನಿ.
ಹಾಂ, ಸರಿ. ಇವಾಗ ನಿನ್ನ ತಂಗಿ ಬೇಕಾ, ತಮ್ಮ ಬೇಕಾ? ಎಷ್ಟು ಎಷ್ಟು ಜನ ಬೇಕು ಅಂದರೆ ಯಾರ್ಯಾರು ಯಾರ್ಯಾರು ಬೇಕು?
ಇಬ್ಬರು ಇಬ್ಬರು ಇಬ್ಬರು.
ಇಬ್ಬರು. ಯಾರ್ಯಾರು?
ತಂಗಿನೂ ತಮ್ಮ.
ತಂಗಿನೂ ತಮ್ಮ.
ಹ್ಞೂ.
ಹಾಂ, ಆಮೇಲೆ?
ಆಮೇಲೆ ಏನು ಇಲ್ಲ, ಅತ್ತೆ.
ఆడ గాలి ఇక్కడ.
ಹ್ಞೂ.
ಗಾಳಿ ಜಾಸ್ತಿ వస్తుంది.
ಅತ್ತೆ ಹೇಳೋದು ನಾನು.
ಏನು?
ಅತ್ತೆ ಎಲ್ಲ ನಾನು.
ಅಷ್ಟೇ ಹೇಳೋದವನು.
ಅಷ್ಟೇನಾ?
ಹ್ಞೂ.
ಇವಾಗ ನಮ್ಮ ಮನೆಗೆ ಇರ್ತೀಯಾ, ನಿಮ್ಮ ಮನೆಗೆ ಹೋಗ್ತೀಯಾ?
ನಮ್ಮ ಮನೆಗೆ.
ಯಾಕೆ ನಮ್ಮ ಮನೇಲಿರಲ್ಲ?
ನಮ್ಮ ಮನೆಗೆ.
ನನ್ನ ತಂಗಿ ಹುಟ್ಟಿದ್ರೆ ನಾನು ತಂದು ಸಾಕ್ಕೊತೀನಿ.
ಅಲ್ಲೇ ಇಟ್ಟಿದ್ದೆ ಅಲ್ವಾ? ನಮ್ಮ ಮನೆಗೆ.
ಎಲ್ಲಿ? ಹಾಂ.
ನಮ್ಮ ಮನೆಗೆ ಇಟ್ಟಿದ್ದೆ ಅಲ್ವಾ?
ಹೌದೇನು? ಪಾಪು ಇವಾಗ ಎಲ್ಲೈತೆ?
ಊರ ಒತ್ತೆಗೆ ಒತ್ತೆಗೆ ಇಲ್ಲೈತೆ ನೋಡು.
ಹಾಂ.
ಅಲ್ಲಿ.
ಎಲ್ಲಿ ಹೊಟ್ಟೆ ಇರೋದು ತೋರಿಸು.
ಇಲ್ಲಿ.
ಯಾರ ಹೊಟ್ಟೆಗೈತೆ?
ನಮ್ಮ ಮಮ್ಮಿ ಕೊಟ್ಟೆ.
ಹೌದಾ?
ಹ್ಮ್.
ಹ್ಞೂ. ನಿನ್ನ ಹೊಟ್ಟೆಗೇನಿಲ್ಲ?
ಹ್ಮ್.
ಏನಾಯ್ತು ನಿನ್ನ ಹೊಟ್ಟೆಲಿ?
ತಮ್ಮ ಐತೆ.
ನಿನ್ನ ಹೊಟ್ಟೆಲಿ ತಮ್ಮ ಆಯ್ತಾ? ಹ್ಮ್. ತಂಗಿ ನಿಮ್ಮ ಅಮ್ಮನ ಹೊಟ್ಟೆಲಿ ಐತಾ?
ಹ್ಮ್.
ಹ್ಞೂ.
ಹೋಗ್ಲಿ ಬಿಡಪ್ಪ.
ನನಗೆ ಹಂಗಾದ್ರೆ ತಮ್ಮನ ಕೊಟ್ಬಿಡಪ್ಪ.
ನಂಗೆ ಬೇಕು.
ಆ ಅಮ್ಮಂಗೆ ಗಂಡು ಮಕ್ಳೇ ಬೇಕು, ಹೆಣ್ಮಕ್ಳು ಬೇಡ ಅಮ್ಮನ್ಕ.
ಅತ್ತೆ.
ಹ್ಞೂ.
ನಿಂಗೆ ಅತ್ತೆ ತಗೋ, ಅತ್ತೆ, ಅನಿತಾ ಅತ್ತೆ.
ಅನಿತಾ ಅತ್ತೆ ನಿಮ್ಮ ಮಾವನ್ ನನ್ಗೆ ಕೊಟ್ಬಿಡ್ತಾನ? ಮದುವೆ ಮಾಡಿಕೊಟ್ಟಿಲ್ಲ ನಿಮ್ಮ ಮನೆ ಅನಿತಾ ಅತ್ತೆಗೆ?
ಎಲ್ಲಿ ಮಾಡಿದ್ರೆ ಆಗಿಲ್ಲ, ಇವಾಗ ಆಗಲ್ಲ.
ಆಗಿಲ್ಲ ಇನ್ನ ಮದುವೆ ನಿಮ್ಮ ಅತ್ತೆಗೆ?
ಹ್ಮ್.
ಹಾಂ, ಮತ್ತೆ ಇವಾಗ ನಾನು ಕರ್ಕೊಂಬಂದ್ಬಿಡ್ಲಿ ನಿಮ್ಮ ಅತ್ತೆನಾ?
ಹ್ಮ್.
ಬಂದ್ಬಿಡ್ತಾರೆ ನಿಮ್ಮ ಅತ್ತೆ ನಮ್ಮ ಮನೆಗೆ?
ಹ್ಮ್.
ಹೆಂಗೆ?
ಗಾಡಿ ಹೋಗಿ ಕರ್ಕೊಂಡ್ ಬಾ.
ನನ್ನ ಗಾಡಿಯಾಗ ಹೋಗಿ ಕರ್ಕೊಂಬರ್ಬೇಕಾ? ಅವ್ರ ಮಾಮ ಕಳ್ಸಲ್ಲ ಅಂದರೆ?
ಡ್ಯೂಟಿಗೆ ಹೋಗಿದ್ದ ಮಾಮ.
ಓ, ಡ್ಯೂಟಿಗೆ ಹೋಗಿದ್ರೆ ಕರ್ಕೊಂಬಂದ್ಬಿಡ್ಲ ಹೋಗಿ?
ಹ್ಮ್.
ಹಾಂ, ಸರಿಯಪ್ಪ.
ఫోన్ ఏమైనా చేసిందా అభి?
ಇನ್ನೇನಪ್ಪ?
నాకు చేసింది ఆవిడ.
ನೇನು.